ಗ್ರಾಮದ ಬಾಳು ಚವಾಣ್ ಎಂಬ ರೈತ ತನ್ನ ಈ ಮಾಪೂರ ಬಂದಂಥ ಸಂದರ್ಭದಲ್ಲಿ ದಾರಿ ಮುಖಾಂತರ ತನ್ನ ಮನೆಗೆ ಹೋಗಲಿಕ್ಕೆ ಪ್ರಯತ್ನ ಪಟ್ಟಂಥ ಸಂದರ್ಭದಲ್ಲಿ ನೀರಿನ ಸೆಳೆತಕ್ಕೆ ಒಳಗಾಗಿ ಇವತ್ತು ಮರಣ ಹೊಂದಿರತಕ್ಕಂಥದ್ದು. ಅವನಿಗೆ ಮೂರು ಜನ ಮಕ್ಕಳು, ಒಂದು ಗಂಡು ಮಗು, ಎರಡು ಹೆಣ್ಮಗು. ಎರಡು ಹೆಣ್ಮಕ್ಳು ಇವತ್ತು ಶಿಕ್ಷಣ ಕಲಿತಾ ಇದ್ದಾರೆ. ಒಂದು ಮಗುವಿಗೆ ಈಗಾಗಲೇ ನಾವು ಹಾಸ್ಟೆಲ್ದಲ್ಲಿ ಆಕಿನ ಅಡ್ಮಿಷನ್ ಮಾಡಿದ್ವಿ. ಇನ್ನೊಂದು ಮಗುವಿಗೆ ಹಾಸ್ಟೆಲ್ದಲ್ಲಿನೂ ಅಡ್ಮಿಷನ್ ಮಾಡ್ತೀವಿ. ಅದರ ಶಿಕ್ಷಣವನ್ನು ಪೂರ್ಣ ಮಾಡಲಿಕ್ಕೆ ಏನು ಸಹಾಯ ಮಾಡಬೇಕು, ಆ ಸಹಾಯವನ್ನು ಇವತ್ತು ಮಾಡ್ತಾಯಿದ್ದೀವಿ. ಮತ್ತು ಈಗಾಗಲೇ ಪಂಚನಾಮ ರಿಪೋರ್ಟ್ ಕೂಡ ಬಂದಿದೆ. ನಾಳೆ ಸೋಮವಾರ ದಿವಸ ಅವರ ಖಾತೆಗೆ ಸುಮಾರು 5 ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಕೊಡಲಿಕ್ಕೆ ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಮುಂದಿನ ದಿನಮಾನದಲ್ಲಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ ನೆರವಾಗೋದ್ರ ಜೊತೆಗೆ ಅವರ ಕುಟುಂಬದ ಸಹಾಯ ಸಹಕಾರವನ್ನು ನಾವು ಸಂಪೂರ್ಣ ಕೊಟ್ಟು ಆ ಮಕ್ಕಳ ಜೀವನೋಪಾಯಕ್ಕೆ ಏನೇನು ಸಹಾಯ ಮಾಡಬೇಕು ಅದನ್ನೆಲ್ಲವನ್ನು ಮಾಡಲಿಕ್ಕೆ ನಾವು ಇವತ್ತು ತೀರ್ಮಾನವನ್ನು ಮಾಡಿದ್ವಿ. ಅವರ ಕುಟುಂಬದ ಸದಸ್ಯರಿಗೆ ಒಂದು ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡಿದ್ವಿ. ಮತ್ತು ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬದ ವರ್ಗಕ್ಕೆ ಆ ದುಃಖವನ್ನು ತಡೆಯುವಂಥ ಶಕ್ತಿಯನ್ನು ಭಗವಂತ ಕೊಡಲಿ ಮತ್ತು ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ.
ತೆಗ್ದೀನಿ, ತೆಗ್ದೀನಿ.
ನಾವೆಲ್ಲ ಇದು ಏನು ಕಾಳಜಿ ಮಾಡ್ಬೇಕು.
ಹಂಗೆ ಹಿಂದೆ ಸರಿ, ಹಿಂದೆ ಸರಿ, ಹಂಗೆ ಸ್ವಲ್ಪ.
ಬಂದಾನ ನಾವು.
ವಹಿನಿ.
ಅಕ್ಕ, ಒಂದು 5 ಲಕ್ಷ ರೂಪಾಯಿ ಗೌರ್ಮೆಂಟ್ ಕಡೆ ಕಳಿಸ್ಕೊಡ್ತೀವಿ. 5 ಲಕ್ಷ ರೂಪಾಯಿ ಬರ್ತಾವು. ಆಮೇಲೆ ಅದು ಸಾಲಿದ ಮುಂದಕ್ಕೆ ವ್ಯವಸ್ಥೆ ಮಾಡೋಣ. ಆಕಿದ ಅಡ್ಮಿಷನ್ ಮಾಡಿಸ್ತೇನೆ ಅಲ್ಲಿ. ಇರ್ಲಿ ಧೈರ್ಯ ಇಲ್ಲ. ಮತ್ತೆ ಮಕ್ಕಳನ್ನ ಜೋಪಾನ ಮಾಡ್ಕೊತ ದೊಡ್ಡವ್ರು ಮಾಡಿ. ಮತ್ತೆ ನಿನ್ನ ಜವಾಬ್ದಾರಿ ನಿಂದ ಬಿತ್ತಲ್ಲ, ಮತ್ತೆ ಇನ್ನೇನು ಮಾಡೋದು? ಟೈಮ್ ಅಷ್ಟೇ ಇತ್ತು, ಇನ್ನೇನು ಮಾಡೋಕ್ಕಾಕತಿ? ಹಾಂ, ಹೌದಾ?
ಇದೇನ ಮುಚ್ಚಿ ಹೋದ್ರ.
ಏನೇನಾಗಲಿಲ್ಲ.
ಏನಾಗಿಲ್ಲ.
ಕೇಳಿಸ್ತತಾನ? ಕೇಳಿಸ್ತತಾನಪ್ಪ. ನಿಮ್ಮ ಪ್ರೊಬೇಷನರಿ ತಹಸೀಲ್ದಾರ್ಗೆ ಹೇಳಿದ್ದೀನಿ. ಅದು ಮೊನ್ನೆ ಹೊಳೆಯಾಗ ಮುಳುಗಿದ್ದು ಬಾಳು ಚವಾಣ್. ಅದು PM report ಅದೆಲ್ಲ ಬಂದಿದೆ. ಅದೊಂದು 5 ಲಕ್ಷ ರೂಪಾಯಿದು ಸೋಮವಾರ ದಿವಸ ಅದನ್ನು RTGS ಮಾಡ್ಬೇಕು. ನಂಬರ್ ಅದು ತೊಗೊಂಡು ಕಲೆಕ್ಟ್ ಮಾಡಿ ಓದು ಮುಟ್ಸೋದು. ಹಾಂ, ಇವತ್ತು ರೆಡಿ ಮಾಡಿ ಅದನ್ನು ಅರ್ಜೆಂಟ್ ಕೊಡು. ಕೊಟ್ಟೆ ಅಂದ್ರೆ ಸೋಮವಾರ ದಿವಸ, ನಾಳೆ ಸೂಟಿ.